ಆಗಮಿಸಿರ್ತಕ್ಕಂತ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ ಸ್ವಾಗತಾನ ಬಯಸ್ತಾ ಏನು ಈಗ ಈ ಪತ್ರಿಕಾಗೋಷ್ಠಿನಲ್ಲಿ ನಮ್ಮ ಎಲ್ಲ ಸ್ನೇಹಿತರು ಜೆ ಡಿ ಎಸ್ ನ ಎಲ್ಲ ಮುಖಂಡರು ಕೂಡ ಇವತ್ತು ಆಗಮಿಸಿದ್ದಾರೆ ಬಹುಶಃ ಅವರ ಎಲ್ಲ ಹೆಸರುಗಳು ಕೂಡ ನಿಮಗೆ ಚಿರಪರಿಚಿತ ಹಾಗೆಯೇ ಇವತ್ತು ಕರೆದಿರುವಂಥ ಈ ಒಂದು ಪತ್ರಿಕಾಗೋಷ್ಠಿ ಯದ್ದಕ್ಕಾಗಿ ಅನ್ನೋದು ಕೂಡ ತಮಗೆ ತಿಳಿದಿದೆ ಆದರೂ ಕೂಡ ಏನು ಇಪ್ಪತ್ತೈದು ಇಪ್ಪತ್ತೈದನೇ ತಾರೀಕು ನಡೆದಂಥ ಕೋಲಾರ ಹಾಲು ಯಾರು ಮಾತಾಡ್ಬೇಡಿ ದಯವಿಟ್ಟು ಕೋಲಾರ ಹಾಲು ಒಕ್ಕೂಟದ ಚುನಾವಣೆಯಲ್ಲಿ ಮುಳಬಾಗಲ್ ತಾಲೂಕಿನಿಂದ ಜೆ ಡಿ ಎಸ್ನ ಅಭ್ಯರ್ಥಿಗಳಾಗಿ ಪೂರ್ವ ಮತ್ತು ಪಶ್ಚಿಮ ಪೂರ್ವಕ್ಕೆ ನನ್ನ ಅಂದರೆ ಕಡೇನಹಳ್ಳಿ ನಾಗರಾಜನ್ನ ಪಶ್ಚಿಮಕ್ಕೆ ನಮ್ಮ ಬಿ ವಿ ಸಾಮೇಗೌಡ್ರನ್ನ ಮತ್ತೆ ಕೋಲಾರ ಕೇಂದ್ರ ಸಮಿತಿಯಿಂದ ಲಕ್ಷ್ಮೀಪ್ರಿಯರ್ ಅವರನ್ನ ಚುನಾವಣೆಗೆ ಅಂತಿಮವಾಗಿ ಅಭ್ಯರ್ಥಿಗಳು ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಅವರು ತೀರ್ಮಾನ ಮಾಡಿ ಕಣಕ್ಕಿಳಿಸಿದರು ಈ ಒಂದು ಚುನಾವಣೆಯಲ್ಲಿ ಪೂರ್ವ ಕ್ಷೇತ್ರದಿಂದ ನಾನು ಪಶ್ಚಿಮ ಕ್ಷೇತ್ರದಿಂದ ಬಿ ವಿ ಸ್ವಾಮೇಗೌಡರು ಈಗಾಗಲೇ ಜೈಬೇರಿ ಬಾರಿಸಿದ್ದೀವಿ ಹುಳಬಾಗಲ್ ತಾಲೂಕಿನಲ್ಲಿ ಜೆ ಡಿ ಎಸ್ ಪಕ್ಷ ಅತಿ ಗಟ್ಟಿಯಾಗಿ ಇದೇ ಇವತ್ತಿಗೂ ಅಂತೇಳಿ ಸಾಬೀತು ಮಾಡಿದ್ದೀವಿ ಈಗಾಗಲೇ ಇದಕ್ಕೆ ಮೊದಲು ನಡೆದಂಥ ಒಂದು ಚುನಾವಣೆಯಲ್ಲಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿ ನಮ್ಮ ಸ್ನೇಹಿತರಾದ ಮೊದಲಿಗೆ ಕಾಂಗ್ರೆಸ್ನ ಅಭ್ಯರ್ಥಿ ಇದ್ರು ಅವರನ್ನ ಪರಾಭವಗೊಳಿಸಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿ ಮಾನ್ಯ ರಘುಪತ್ ರೆಡ್ಡಿ ಅವರು ಚುನಾವಣೆಯಲ್ಲಿ ಗೆದ್ದರು ತದನಂತರ ಈ ಎರಡೂ ಕ್ಷೇತ್ರನ ಜೈಬೇರಿ ಬಾರಿಸಿದ್ದೀವಿ ಅಂತಂದ್ರೆ ನಿಜಕ್ಕೂ ಕೂಡ ಇದರ ಒಂದು ಫಲ ಮತ್ತು ಇದಕ್ಕೆ ಕಾರಣರಾದಂಥವರು ನಮ್ಮ ಡಿ ಸಿ ಸಿ ಬ್ಯಾಂಕ್ ಡೆಲಿಗೇಟ್ಸು ಮತ್ತೆ ನಮ್ಮ ಏನು ಹಾಲು ಒಕ್ಕೂಟದ ಇವರು ಡೆಲಿಗೇಟ್ಸು ಇವರು ಮತ್ತು ನಮ್ಮ ಪಕ್ಷದ ನಾಯಕರು ಕಾರ್ಯಕರ್ತರು ಕಾರಣ ಅಂತ ಹೇಳಿದ್ರೆ ತಪ್ಪಾಗ್ಲಾರ ಆ ಒಂದು ನಿಟ್ಟಿನಲ್ಲಿ ಪ್ರಥಮವಾಗಿ ನಾವು ಈ ಒಂದು ಡೆಲಿಗೇಟ್ಸ್ಗೆ ನಮ್ಮ ನಾಯಕರಿಗೆ ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಇವರಿಗೆ ಕೃತಜ್ಞತೆಗಳನ್ನು ಇವತ್ತು ಸಲ್ಲಿಸ್ತಾ ಇದ್ವಿ ಹಾಗೇನೆ ಈ ಒಂದು ಚುನಾವಣೆ ಇವತ್ತು ನಮ್ಮ ಎಮ್ ಎಲ್ ಇಲ್ಲಿ ಇರಬೇಕಾಗಿತ್ತು ಎಮ್ ಎಲ್ ಅವರು ತಮ್ಮ ಪ್ರವಾಸದ ಒಂದು ವೇಳಾಪಟ್ಟಿಯಂತೆ ಸ್ಪೈನ್ ನಲ್ಲಿದ್ದಾರೆ ಸ್ಪೇನ್ ನಿಂದ ನೀವು ಪತ್ರಿಕಾಗೋಷ್ಠಿ ನಡೆಸಿ ನಿಮ್ಗೆ ಶುಭವಾಗಲಿ ಅಂತ ಹೇಳಿ ಅಲ್ಲಿಂದ ನಮಗೆ ಆರೈಸಿ ಕಳಿಸಿದ್ದಾರೆ ನಮ್ಮೆಲ್ಲರ ಪಿ ಸಿ ಸಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆ ಇರ್ಬೋದು ನೀವು ಮೊದಲೇ ಇವೆಲ್ಲ ರಿಪೇರಿ ಮಾಡ್ಕೋಬಹುದು ಚುನಾವಣೆ ನಾವು ಜಯಬೇರಿ ಬಾರಿಸ್ಲಿಕ್ಕೆ ಪ್ರಮುಖ ಕಾರಣ ಕೂಡ ನಮ್ಮ ಶಾಸಕರು ಶಾಸಕರ ಅನುಪಸ್ಥಿತಿಯಲ್ಲಿ ಈ ಪತ್ರಿಕಾಗೋಷ್ಠಿ ನಡೆಸ್ತಾ ಇರೋದ್ರ ಕಾರಣ ಏನು ಅಂತಂದ್ರೆ ಈಗಾಗಲೇ ನಮ್ಮ ಪ್ರತಿಸ್ಪರ್ಧಿ ಪತ್ರಿಕಾಗೋಷ್ಠಿ ನಡೆಸಿದ್ರು ಅದರ ವಿಚಾರವಾಗಿ ನಾವು ಮಾಡಲೇಬೇಕಾಗಿದೆ ಶಾಸಕರು ಬಂದ ನಂತರ ಮತ್ತೆ ಇನ್ನೊಂದು ಪತ್ರಿಕಾಗೋಷ್ಠಿಯನ್ನ ನಾವು ಮಾಡ್ತೀವಿ ನಮ್ಮ ಶಾಸಕರು ಯಾವುದೇ ಚುನಾವಣೆ ಇರಲಿ ಸಣ್ಣದಿರ್ಲಿ ದೊಡ್ಡದಿರ್ಲಿ ಗಂಭೀರವಾಗಿ ತಗೊಂಡು ಅತಿ ಹೆಚ್ಚಿನ ಹೆಚ್ಚಿನ ಮುತುವರ್ಜಿ ವಹಿಸಿ ಗೆಲ್ಲಿಸ್ಕೊಂಡು ಬರ್ತಾ ಇದ್ದಾರೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಭಾಳ ಸೀರಿಯಸ್ ಆಗಿ ತಗೊಂಡಿದ್ರು ಕೋಮಲ್ ಚುನಾವಣೆಯಲ್ಲಿ ಕೂಡ ಭಾಳ ಸೀರಿಯಸ್ ಆಗಿ ತಗೊಂಡಿದ್ರು ಹಾಗಾಗಿ ಏನು ಗೆಲುವಿಗೆ ಸಮರ್ಪಣೆ ತಮ್ಮ ಪೂರ್ತಿ ಸಮರ್ಪಣೆಯನ್ನು ಅರ್ಪಿಸಿಕೊಂಡಿದ್ರು ಶಾಸಕರಿಗೂ ಕೂಡ ನಾವು ನಮ್ಮ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಮತ್ತೆ ನಮ್ಮ ಶಾಸಕರು ಹಾಗೂ ನಮ್ಮ ಮುಖಂಡರೆಲ್ಲ ಸೇರಿ ಈ ಒಂದು ಚುನಾವಣೆಗೆ ನಮ್ಮ ಆನಂದ್ ರೆಡ್ಡಿ ಅವರನ್ನ ಮುಖ್ಯ ಇದನ್ನ ಮಾಡಿದ್ರು ಅವರ ಒಂದು ನೇತೃತ್ವದಲ್ಲಿ ಆನಂದ ರೆಡ್ಡಿ ಅವರ ನೇತೃತ್ವದಲ್ಲಿ ಡಿ ಸಿ ಸಿ ಬ್ಯಾಂಕ್ ಮತ್ತೆ ಕೋಮಲ್ ಚುನಾವಣೆಗಳು ನಡೆದು ಎರಡೂ ಕೂಡ ಎರಡು ನಿಟ್ಟಿನಲ್ಲಿ ಕೂಡ ಆ ಗಲ್ಲಿಕೆ ಕಾರಣ ನಮ್ಮ ಆನಂದ ರೆಡ್ಡಿ ಅವರು ಕೂಡ ನಾವು ಕೃತಜ್ಞತೆಗಳನ್ನ ಮತ್ತು ನಮ್ಮ ರಘುಪತ್ ರೆಡ್ಡಿಯವರು ಅವರು ಮತ್ತು ನಮ್ಮ ಶಂಕರಪ್ಪನವರು ನಮ್ಮ ದೇವಳ್ಳಿ ಶಂಕರ ಇವರು ಶಂಕರವರು ನಮ್ಮ ಅದರಲ್ಲಿ ನಮ್ಮ ಶ್ರೀನಿವಾಸ ಅವರು ಎರಡೂ ಕ್ಷೇತ್ರದ ಜವಾಬ್ದಾರಿಯನ್ನು ತಗೊಂಡು ಶ್ರೀನಿವಾಸ ಅವರು ನಮ್ಮ ಸಾಮೇಗೌಡರು ಬಿಡಿ ಕ್ಯಾಂಡಿಡೇಟ್ ನಾವು ನಾವಿಬ್ಬರು ಕ್ಯಾಂಡಿಡೇಟ್ಸು ಅದರಿಂದ ನಾವು ಮಾಡಲೇಬೇಕು ನಮ್ಮ ಪ್ರಭಾಕರ್ ಅವರು ಮತ್ತು ನಮ್ಮ ಎಲ್ಲ ಮುಖಂಡರು ಯಾಕಂದ್ರೆ ಮುಖಂಡರು ನಮ್ಮ ಪಕ್ಷದಲ್ಲಿ ಜಾಸ್ತಿ ಹಾಗಾಗಿ ಎಲ್ಲ ಮುಖಂಡರು ಕೂಡ ನಾವು ಗೊಲ್ಲಳ್ಳಿ ಜಗದೀಶ್ ಅವರು ಎಲ್ಲ ಕೂಡ ಜವಾಬ್ದಾರಿ ತಗೊಂಡು ಗೆಲ್ಲಿಸ್ಲಿಕ್ಕೆ ಕಾರಣರಾಗಿರ್ತಾರೆ ಇವರೆಲ್ಲರಿಗೂ ಮತ್ತು ಕಾರ್ಯಕರ್ತರಿಗೂ ಕೂಡ ನಾನು ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೆ ಕೆಲವೊಂದು ವಿಚಾರಗಳ ಬಗ್ಗೆ ಮಾನ್ಯ ನಮ್ಮ ಪ್ರತಿಸ್ಪರ್ಧಿ ಆದಂತ ಕಲ್ಲುಪಲ್ಲಿ ಪ್ರಕಾಶ್ ಅವರು ಕೆಲವೊಂದು ವಿಚಾರಗಳನ್ನ ಎತ್ತಿದ್ದಾರೆ ಅದರ ಬಗ್ಗೆ ತಮಗೆ ಸ್ಪಷ್ಟೀಕರಣ ಕೊಡೋದಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಮೊದಲನೇದಾಗಿ ಏನು ಅಂತಂದ್ರೆ ನಾನು ಈಗಾಗಲೇ ಇದು ನಾಲ್ಕನೇ ಬಾರಿ ನಿರ್ದೇಶನ ಆಗಿರ್ತಕ್ಕಂಥ ಹೊಸದಾಗಿ ನಾನು ನಿರ್ದೇಶನ ಆಗ್ತಾ ಆಗ್ತಾ ಇಲ್ಲ ಪೂರ್ತಿ ಮುಳಬಾಗಲ್ ತಾಲೂಕು ಒಂದಾಗಿದ್ದಾಗ ನಾನು ನಿರ್ದೇಶಕನಾಗಿ ಕೆಲಸ ಮಾಡಿದಂತವ್ರು ಈಗ ಅರ್ಧ ಭಾಗಕ್ಕೆ ನಾನು ನಿರ್ದೇಶಕನಾಗೋದಿಕ್ಕೆ ನನಗೆ ಮೊದಲು ಒಲವು ಇರಲಿಲ್ಲ ಆದರೆ ಏನು ಒಂದು ಕೂಟ ಕಟ್ಕೊಂಡು ಷಡ್ಯಂತ್ರ ಮಾಡಿ ನನ್ನನ್ನು ಶತಾಯ ಗತಾಯ ಸೋಲಿಸ್ಲೇಬೇಕು ಅಲ್ಲ ಅಥವಾ ನಂಗೆ ನಿಂತ್ಕೋಬಾರ್ದು ಅನ್ನೋ ಒಂದು ದೃಷ್ಟಿಯನ್ನ ಇಟ್ಕೊಂಡು ಮಾನ್ಯ ಶಾಸಕರಾದಂಥ ನಂಜೇಗೌಡರು ಕೊತ್ತೂರು ಮಂಜುನಾಥ್ ಅವರು ಕೋಲಾರ ಶಾಸಕರು ಇವರು ಕೊತ್ತೂರು ಮಂಜುನಾಥ್ ಅವರು ಮತ್ತೆ ಅನಿಲ್ ಕುಮಾರ್ ಅವರು ಇದ್ರ ಜೊತೆಗೆ ದಿವಂಗತ ನೀಲ್ಕಂಠೇಗೌಡರು ಇವರೆಲ್ಲ ಕೂಡ ಕ್ಷೇತ್ರನ ಚಿತ್ರ ಚಿತ್ರ ಮಾಡಿದ್ರು ನಾನು ಗೆಲ್ಲಬಾರದು ಅಂತೇಳಿ ಚಿತ್ರ ಚಿತ್ರ ಮಾಡಿದ್ರು ಆವಣಿ ಎಲ್ಲಿದೆ ಪತ್ರಕರ್ತರು ನೀವೇ ವಿಶ್ಲೇಷಣೆ ಮಾಡಿ ಆವಣಿ ಎಲ್ಲಿದೆ ಬಲ್ಲ ಎಲ್ಲಿದೆ ಅದನ್ನ ತೆಗೆದು ಹೆಬ್ಬಣಿಗಾಕ್ತಾರೆ ಇಲ್ಲೆಲ್ಲಿದೆ ತಿಮರಾವತ್ನಲ್ಲಿ ಎಲ್ಲಿದೆ ಇದಲ್ಲಿದೆ ಮಲ್ನಾಕ್ನಳ್ಳಿ ಎಲ್ಲಿದೆ ಅದನ್ನ ತೆಗೆದು ಆಗ್ರಕ್ಕ ಹಾಕ್ತಾರೆ ಯಾಕೆ ಕಣ್ ಕಾಣಲ್ವಾ ನೀವು ಇವ್ರಿಗೆ ಇವ್ರಿಗೇನು ಏನ್ ಬಂದಿದೆ ರೋಗ ಯಾಕೆ ಆ ರೀತಿ ತಾರತಮ್ಯ ಮಾಡಿದ್ರು ಈ ತಾರತಮ್ಯ ಮಾಡಿ ಶತಾಯ ಗತಾಯ ನಾಗರಾಜನ್ನ ಸೋಲ್ಸ್ಬೇಕು ಅನ್ನೋ ಒಂದು ತೀರ್ಮಾನ ಮಾಡಿದ್ರು ಯಾವಾಗ ತೀರ್ಮಾನ ಮಾಡಿದ್ರು ಆವಾಗ ನಾನು ಚುನಾವಣೆಗೆ ನಿಂತ್ಕೋಬೇಕು ಅನ್ನೋ ಸ್ಪರ್ಧೆನೇ ಮಾಡಬಾರದು ಅಂತ ಆಗ ನಾನು ತೀರ್ಮಾನ ತಗೊಂಡೆ ನಾನು ಚುನಾವಣೆಗೆ ನಿಲ್ಬೇಕು ನಾನು ಸೋಲ್ಲಿ ಗೆಲ್ಲಿ ನಿಲ್ಬೇಕು ಸ್ಪರ್ಧೆ ಮಾಡ್ಬೇಕು ಅನ್ನೋ ನಿರ್ಧಾರ ಆವಾಗ ನಾನ್ ತಗೊಂಡಿದ್ದೆ ಅಥವಾ ಒಂದೇ ಮನೆಯಲ್ಲಿ ಕಾನ್ಸಂಟ್ರೇಟ್ ಆಗಿಬಿಡ್ಬೇಕು ಒಂದೇ ಮನೆಯಲ್ಲಿ ಅಧಿಕಾರ ಇರ್ಬೇಕು ಅನ್ನೋ ಭಾವನೆ ನಮ್ಗಿಲ್ಲ ಭಾವನೆ ಇರೋದು ಬೇರೆ ಜಯಸಿಂಹ ಕೃಷ್ಣಪ್ಪ ಅವರು ಎಂಟು ಸಾರಿ ಗೆದ್ದಿದ್ದಾರೆ ಅದು ಕಣ್ಣಕ್ ಕಾಣಲ್ವಾ ಅದು ಕಣ್ಣಕ್ ಕಾಣಲ್ವಾ ಎಂಟು ಸಾರಿ ಗೆದ್ದಿರೋದು ಇದೇ ನಂಜೇಗೌಡರು ಈಗ ಮೂರನೇ ಬಾರಿ ಅದು ಕಾಣಲ್ವಾ ಕಾಡೇನಹಳ್ಳಿ ನಾಗರಾಜ್ ಒಬ್ಬನು ಮಾತ್ರ ನಾಲ್ಕನೇ ಸಾರಿ ಆದರೆ ಅದು ಕಣ್ಣಕ್ಕೆ ಕಾಣಿಸುತ್ತೆ ಯಾಕೆ ನಾನೇನು ಪಾಕಿಸ್ತಾನದವನ ಇಲ್ಲ ನಾನೇನು ಬಾಂಗ್ಲಾದೇಶದವನ ನಾನು ಈ ಮುಳಬಾಗಲ್ ತಾಲೂಕುನೂ ಕಾಡೇನಹಳ್ಳಿಯಲ್ಲಿ ಹುಟ್ಟಿರೋನು ನಾನು ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಚುನಾವಣೆ ಚುನಾವಣೆಗೆ ನಿಲ್ಬೇಕಾದಂತ ಒಂದು ಕಾರಣ ಇದು ಮತ್ತೆ ಮಾನ್ಯ ಪ್ರಕಾಶ್ ಅವ್ರು ಹೇಳ್ತಾರೆ ನನ್ಗೆ ಮಾತು ಕೊಟ್ಟಿದ್ರು ಅಂತ ನಾನು ಮಾತು ಕೊಟ್ಟಿದ್ರೆ ತಪ್ಪು ಅಂತ ನನ್ನ ಮಗ ಅಲ್ಲ ನಾನು ಹೇಳಿದ್ದು ಇಷ್ಟೇ ನನ್ನ ಹತ್ರ ಅವರು ಬಂದು ಮಾತಾಡಿದಾಗ ಕೂಡ ನಾನು ಇದೇ ಮಾತನ್ನ ಹೇಳಿದೀನಿ ನಾನು ಚುನಾವಣಾ ರಾಜಕೀಯ ಸಾಕಾಗಿದೆ ಅನ್ನೋ ಒಂದು ಮಾತು ಹೇಳಿದಿನಿ ಹೊರ್ತುನು ನಾನು ನಿಮಗೆ ಬಿಟ್ಕೊಡ್ತೀನಿ ನಿಮಗೆ ಮಾಡ್ತೀನಿ ಅಂತ ನಾನು ಒಂದು ಮಾತನ್ನು ಕೂಡ ಹೇಳಿಲ್ಲ ಇದು ಶುದ್ಧ ಸುಳ್ಳು ನಾನು ಯಾವ ಯಾವತ್ತು ಕೂಡ ಅದು ಹೇಳಿಲ್ಲ